ಸ್ನೇಹಿತರೆ, ಇವಾಗಲೇ ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಯುವರಾಜ್ ಕುಮಾರ್ ಅವರು ತಮ್ಮ ಪತ್ನಿಗೆ ಡಿವೋರ್ಸನ್ನು ಕೊಡ್ತಾ ಇದ್ದಾರೆ. ನನಗೆ ಮಾನಸಿಕ ಹಿಂಸೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೆಂಡತಿಯ ವಿರುದ್ಧನೇ ಯುವರಾಜ್ ಕುಮಾರ್ ಅವರು ಒಂದು ಡಿವೋರ್ಸನ್ನು ಕೊಡ್ತಾ ಇದ್ದಾರೆ. ಈ ಒಂದು ಡಿವೋರ್ಸ್ ವಿಚಾರವಾಗಿ ಯುವರಾಜ್ ಕುಮಾರ್ ಅವರ ಮಾವ, ಅಂದರೆ ಯುವರಾಜ್ ಕುಮಾರ್ ಅವರ ಪತ್ನಿಯ ತಂದೆ ಬಂದ್ಬಿಟ್ಟು ಒಂದು ರಿಪ್ಲೈಯನ್ನು ಕೊಟ್ಟಿದ್ದಾರೆ. ಏನಪ್ಪ ನ್ಯೂಸ್ ಚಾನಲ್ನಲ್ಲಿ ಏನಪ್ಪ ಮಾತನಾಡಿದ್ದಾರೆ ಅಂತಂದರೆ, ಯುವರಾಜ್ ಕುಮಾರ್ ಅವರ ಮಾವ ಹೇಳ್ತಾರೆ, ಈ ಒಂದು ಡಿವೋರ್ಸ್ ಯುವರಾಜ್ ಕುಮಾರ್ ಅವರು ಡಿವೋರ್ಸ್ ಕೊಡುವುದಕ್ಕೆ ಕಾರಣ ಬಂದ್ಬಿಟ್ಟು ಚಾಡಿಯ ಮಾತು. ಯುವರಾಜ್ ಕುಮಾರ್ ಅವರು ಇನ್ನೊಬ್ಬರ ಒಂದು ಮಾತನ್ನು ಕೇಳಿಬಿಟ್ಟು ನನ್ನ ಮಗಳಿಗೆ ಡಿವೋರ್ಸನ್ನು ಕೊಡ್ತಾ ಇದ್ದಾರೆ. ಅವರು ಇನ್ನೊಬ್ಬರ ಒಂದು ಮಾತನ್ನು ಕೇಳೋದನ್ನು ಬಿಟ್ಟು ಡೈರೆಕ್ಟಾಗಿ ಹೋಗಿಬಿಟ್ಟು ನನ್ನ ಮಗಳ ಜೊತೆ ಕೂತ್ಕೊಂಡು ಮಾತನಾಡಿದರೆ ಈ ಒಂದು ಸಮಸ್ಯೆಗೆ ಖಂಡಿತವಾಗಿಯೂ ಪರಿಹಾರ ಸಿಗುತ್ತೆ. ಅವರು ಮತ್ತೆ ಒಂದು ಆಗೇ ಆಗ್ತಾರೆ. ಅವರು ಬೇರೆಯವರ ಒಂದು ಮಾತನ್ನು ಕೇಳಬಾರ್ದು. ಬೇರೆಯವರ ಮಾತಂದರೆ ಯಾರ್ದು ಗೊತ್ತಾ? ಅವರು ಹೇಳುವ ಪ್ರಕಾರ, ಅಂದರೆ ಅವರು ಹೇಳುವ ಪ್ರಕಾರ ಅವರ ಮನೆಯಲ್ಲಿ ಇರುವವರೇ ಅವರಿಗೆ ಈ ಒಂದು ಚಾಡಿ ಮಾತನ್ನು ಚುಚ್ತಾ ಇದ್ದಾರಂತೆ. ಅದು ಕೂಡ ಯುವರಾಜ್ ಅವರ ತಲೆಯನ್ನು ಕೆಡಿಸ್ತಾ ಇದ್ದಾರಂತೆ. ಚಾಡಿ ಮಾತುಗಳನ್ನು ಹೇಳಿ ಯುವರಾಜ್ ಅವರನ್ನು ಈ ಥರ ಮಾಡಿದ್ದಾರಂತೆ. ಯಾಕಂದರೆ ಸ್ನೇಹಿತರೆ, ಯುವರಾಜ್ ಅವರದ್ದು 4 ವರ್ಷ ಪ್ರೀತಿ ಮಾಡಿ ಮದುವೆ ಆದವರು. ಯುವರಾಜ್ ಅವರಿಗೆ ಬಂದ್ಬಿಟ್ಟು ಅವರ ಮೇಲೆ, ನನ್ನ ಮಗಳ ಮೇಲೆ ಪ್ರೀತಿ ಇದ್ದೇ ಇದೆ. ಬಟ್ ಅವರು ಬಂದ್ಬಿಟ್ಟು ತಮ್ಮ ಮನೆಯಲ್ಲಿ ಯಾರ್ಯಾರ್ದೋ ಮಾತನ್ನು ಕೇಳಿಬಿಟ್ಟು ನನ್ನ ಮಗಳಿಗೆ ಈ ಥರ ಡಿವೋರ್ಸನ್ನು ಕೊಡುವುದಕ್ಕೆ ರೆಡಿ ಆಗಿದ್ದಾರೆ. ನನ್ನ ಮಗಳ ಜೊತೆ ಇವರು ಕೂತ್ಕೊಂಡು ಮಾತನಾಡಿದರೆ ಎಲ್ಲವೂ ಬಗೆಹರಿಯತ್ತೆ, ಈ ಥರ ಮುಂದೆ ಆಗಲ್ಲ ಅಂತ ಹೇಳ್ಬಿಟ್ಟು ಅವರು ಅಂತ ಇದ್ದಾರೆ, ಹೇಳ್ತಾ ಇದ್ದಾರಂತೆ. ಹಾಗಾಗಿ ಇದು ಈ ಒಂದು ಹಂತಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ಯುವರಾಜ್ ಕುಮಾರ್ ಅವರ ಮಾವ ಹೇಳ್ತಾ ಇದ್ದಾರೆ ಸ್ನೇಹಿತರೆ, ಭೈರಪ್ಪ ಅವರು. ನೋಡಬೇಕು ಸ್ನೇಹಿತರೆ, ಮುಂದೆ ಏನೇ ಆಗತ್ತೆ ಅಂತ ಗೊತ್ತಿಲ್ಲ. ಇನ್ನು ಇದರ ಬಗ್ಗಿನ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಒಂದು ಚಾನಲನ್ನು ಮಿಸ್ ಮಾಡದೆ ಫಾಲೋ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.